ವಿಧಾನಸಭಾ ಅಧಿವೇಶನದಲ್ಲೇ ಸ್ಪೀಕರ್ UT ಖಾದರ್ ನಡೆ ಮತ್ತೊಮ್ಮೆ ಮೆಚ್ಚುಗೆಗೆ ವ್ಯಕ್ತವಾಗಿದೆ. ಆಡಳಿತ ಹಾಗೂ ವಿಪಕ್ಷ ಸದಸ್ಯರಿಗೆ ಕ್ಲಾಸ್ ತೆಗೆದುಕೊಂಡ ಸ್ಪೀಕರ್ ಖಾದರ್ ಸುಸೂತ್ರವಾಗಿ ಸದನ ಕಲಾಪ ನಡೆಸಿ ಸೈ ಅನಿಸಿಕೊಂಡಿದ್ದಾರೆ. ಮೂರನೇ ದಿನದ ಅಧಿವೇಶನದಲ್ಲಿ ಬಹುಪಾಲು ಚರ್ಚೆಯನ್ನ ಮಂಡ್ಯ ಗಲಾಟೆ ಹಾಗೂ ಹುಬ್ಬಳ್ಳಿಯ ಕರಸೇವಕನ ಬಂಧನ ವಿಚಾರವೇ ನುಂಗಿ ಹಾಕಿತ್ತು. ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ಸದನದಲ್ಲಿ ವಿಚಾರ ಪ್ರಸ್ತಾಪ ಮಾಡುತ್ತಿದ್ದಂತೆ ಆರಂಭವಾದ ಗಲಾಟೆ ಬಹುಪಾಲು ಅಧಿವೇಶನವನ್ನ ಕಿತ್ತುಕೊಂಡಿದೆ. ಆಡಳಿತ ಹಾಗೂ ವಿಪಕ್ಷ ಸದಸ್ಯರ ನಡುವೆ ಮಾತಿನ ಜಟಾಪಟಿ ನಡೆದಿದೆ. ಸುಮ್ಮನಿರಿ ಎಂದು ಸ್ಪೀಕರ್ ಎಷ್ಟೇ ಹೇಳಿದರೂ ಕೇಳದ ಸದನದ ಸದಸ್ಯರಿಗೆ ಪಾಠ ಮಾಡಿದ ಸಭಾಧ್ಯಕ್ಷ UT ಖಾದರ್ ಸದನದಲ್ಲಿ ಅಗತ್ಯ ವಿಚಾರ ಚರ್ಚೆ ಮಾಡಿ ಎಂದು ಹೇಳಿದ್ದಾರೆ. ಬಹಳಷ್ಟು ಬಾರಿ ಸದಸ್ಯರನ್ನ ಸಮಾಧಾನಪಡಿಸಲು ಯತ್ನಿಸಿದರಾದರೂ ಕರಾವಳಿಯ ಶಾಸಕರೇ ಸದನದಲ್ಲಿ ಜಾಸ್ತಿ ಗಲಾಟೆಯನ್ನ ಎಬ್ಬಿಸಿದ್ದಾರೆ. ಸದನದಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗಿ ಸದನಕ್ಕೆ ಪದೇ ಪದೇ ಅಡ್ಡಿಪಡಿಸ್ತಾ ಇದ್ದ ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್ ಅವರನ್ನ ಸುಮ್ಮನಾಗಿಸಲು ನಿಮಗೆ ಕೇವಲ ಬೊಬ್ಬೆ ಹೊಡೆಯುವುದಷ್ಟೇ ಗೊತ್ತಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಆದರೂ ಸುಮ್ಮನಿರದ ಶಾಸಕ ಕಾಮತ್ ಸ್ಪೀಕರ್ ಅವರಿಗೆ ಸದನದ ನಿಯಮ ಹೇಳಲು ಮುಂದಾಗಿದ್ದಾರೆ. ಈ ವೇಳೆ ಸುಮ್ಮನಿರಿ, ನನಗೆ ಬುದ್ಧಿ ಹೇಳಲು ಬರಬೇಡಿ ಎಂದು ಗದರಿದ ಸ್ಪೀಕರ್ ಖಾದರ್, ನಿನ್ನೆ ಮಂಗಳೂರಿನಲ್ಲಿ ರಸ್ತೆಯಲ್ಲಿ ಬೊಬ್ಬೆ ಹೊಡೆದ್ರಿ, ಈಗ ಇಲ್ಲಿ ಬೊಬ್ಬೆ ಹೊಡೆಯುವುದು ಇದು ಮಾತ್ರ ನಿಮಗೆ ಗೊತ್ತಿರುವುದು, ಸುಮ್ಮನೆ ಕುಳಿತುಕೊಳ್ಳಿ ಎಂದು ವೇದವ್ಯಾಸ್ ಕಾಮತ್ ಕಿವಿ ಹಿಂಡಿದ್ದಾರೆ.
ನಿಮಗೆ ನಾಚಿಕೆ ಆಗ್ಬೇಕು. ಹೂವನ್ನ ನೀವು ತಾವರೆ ಹೂವನ್ನ ನೀವು ವಿರೋಧ ಮಾಡ್ಬೇಕು. ನಿಮ್ಗೆ ಯಾವ ನೈತಿಕತೆ ಇದೆ? ನಾಚಿಕೆ ಆಗ್ಬೇಕು ನಿಮ್ಗೆ. ತಿರ್ಗಾ ರಾಜಕೀಯ ಮಾತಾಡ್ತೀರಿ ಇಲ್ಲಿ ಬಂದು.
ರಾಮ ಇವತ್ತು ಅಲ್ಲ, ಆ ಕಾಲದಲ್ಲಿದ್ದ ರಾಮ ಇದ್ರು.
ಅಲ್ಲ, ನಿಜವಾದ ರಾಮನ
ನಿಮಗೆ ರಾಮ ಗೊತ್ತಿಲ್ಲ, ಗೂಡ್ಸೆ ಗೊತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಈಗ ಸಭಾನಾಯಕರೇ,
ಸನ್ಮಾನ್ಯ ಪ್ರಿಯಾಂಕ್ ಅವರು
ನಿಮ್ಮವ್ರಿಗೆ ಹೇಳಿ ಅವ್ರು ಮಾತಾಡ್ತಿದ್ದಾರೆ. ನೀವ್ ಹೇಳಿ ಅವ್ರಿಗೆ ಮಾತಾಡ್ತೀರಿ. ನೀವು ಇಲ್ಲಿ ನೋಡಿ, ಇಲ್ಲಿ ಮಾತಾಡ ವಿಷಯ ನೋಡಿ ನೀವು. ಆಯ್ತು, ನೀವು ನಿಮ್ಮ ಮಾತಾಡಿ. ನೀವು ನಿಮ್ಮ
ಕೂತ್ಕೊಳ್ಳಪ್ಪ.
ಸಾಕು ಕೂತ್ಕೊಂಬಾರಲ್ಲಿ ನೀವು ಕೂತ್ಕೊಳ್ಳಿ. ನೋಡಿ ನೋಡಿ, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷ,
ನಾನು ಎಲ್ಲ ಶಾಸಕರಿಗೆ ನಾನು ಹೇಳ್ತಾ ಇದ್ದೇನೆ, ಕೂತ್ಕೊಂಬರ. ಎಲ್ಲ ಶಾಸಕ ಹೇಳ್ತಾ ಇದ್ದೇನೆ, ನಮ್ಗೆ ಸಮಯಾವಕಾಶ ಇರುವುದು ಇವತ್ತು ಮತ್ತು ನಾಳೆ. ನಾಳೆ ರಿಪ್ಲೈ ಇದೆ. ನೀವೆಲ್ಲ ಬುದ್ಧಿವಂತರೇ, ಬುದ್ಧಿವಂತ ಎಲ್ಲದವ್ರು ಯಾರು ಇಲ್ಲ. ನೀವು ಕೂತ್ಕೊಳ್ಳಿ ಈಗ. ಯಾರಿಗೆ ಬುದ್ಧಿ ಹೇಳ್ಬೇಡಿ, ಕೂತ್ಕೊಳ್ಳಿ ನೀವು. ನೀವು ಸರಿಯಾಗಿ ಎಲ್ಲರೂ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿ. ಈಗ ನಾನು ಸಭಾನಾಯಕರಿಗೆ, ಪ್ರತಿಪಕ್ಷ ನಾಯಕರಿಗೆ ಆದಷ್ಟು ಬೇಗನೆ ಇದನ್ನು ಒಂದು ಉತ್ತಮ ರೀತಿಯಿಂದ ನಾನು ಕೇಳಿದಿಷ್ಟೇ, ಪ್ರತಿಪಕ್ಷ ನಾಯಕರು ಕೇಳುವ ಮಾತಾಡುವ ತಾವೆಲ್ಲರೂ ಕೂಡ ಕೇಳಬೇಕು.
ಸುಳ್ಳು ಹೇಳ್ತಾರ, ಸತ್ಯ ಹೇಳ್ರಿ.
ಮತ್ತೆ ಪಕ್ಷ ನಾಯಕರು ಮಾತಾಡುವಾಗ ನಿಮ್ಮ ಮಾತು ಅವ್ರು ಕೇಳುವ ರೀತಿಯಲ್ಲಿ ಇರಬೇಕು. ಆದಾಗ ಒಂದು ಉತ್ತಮ ರೀತಿ ಹೋಗುವಂತ ವ್ಯವಸ್ಥೆ ಆಗ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸಭಾಧ್ಯಕ್ಷರೇ, ಅವರಿಗೆ ಒಳ್ಳೇದಾಗುವ ರೀತಿಯಲ್ಲಿ
ಆಯ್ತು, ನೀವು ಕೂತ್ಕೊಳ್ಳಿ ಈಗ. ನೀವು ಕೂತ್ಕೊಳ್ಳಿ,
ಒಳ್ಳೇದಾಗುವ ಮಾತಾಡ್ಲಿಕ್ಕೆ
ನೀವೀಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ ಈಗ. ಆಯ್ತು, ಅವ್ರು ಮಾತಾಡ್ಲಿ ಸರ್, ಅವ್ರು ಮಾತಾಡಿ ನಾನೀಗ ಅವ್ರಿಗೆ ಆಯ್ತು, ಇದ್ದಲ್ಲಿ ನಮ್ಗೆ ನೀವು ಬುದ್ಧಿ ಅಲ್ಬೇಡಿ, ಕೂತ್ಕೊಳ್ಳಿ.
ಅಲ್ಲ, ಹೇಗೆ ಮಾತಾಡ್ಬೇಕಂತ ಬರೆದು ಕೊಟ್ಟು ಬಿಡಿ ಅವರಿಗೆ.
ನಾನು ವೇದವ್ಯಾಸ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಆಗ್ತೀಯ, ಇಲ್ಲಿ ಬಂದು ಬೊಬ್ಬೆ ಆಗ್ತೀಯ. ಈಗ ನಿನಗೆ ಬೊಬ್ಬೆ ಹಾಕಿದ ಕೆಲಸ ಏನು ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ ಈಗ.
ಅವರಿಗೆ ಬರೆದು ಕೊಡಿ, ಹೇಗೆ ಮಾತಾಡ್ಬೇಕಂತ ಬರೆದು ಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ.
ಯಾರು ಕೊಟ್ಟಿದ್ರು ಅವಾಗ?
ಮಾತಾಡಿ, ಪ್ರತಿಪಕ್ಷ ನಾಯಕರು ಗೊತ್ತಿದೆ.
ಗಂಟೆ ಗಂಟೆ ಮಾತಾಡಿದ್ರು, ಕೇಳಿಲ್ವ ನಾವು?
ಬಿಡಪ್ಪ,
ಅಪ್ತು ಎಲ್ಲ ಮಂಗಳೂರಿಂದ, ಚಿಕ್ಕಮಂಗ್ಳೂರಿಂದ, ಮೈಸೂರಿಂದ ಎಲ್ಲ ಕಾರ್ಯಕರ್ತರನ್ನ ಕರೆಸ್ಕೊಂಡು ಗಲಾಟೆ ಸ್ಟಾರ್ಟ್ ಮಾಡಿದ್ರು ಅಧ್ಯಕ್ಷರೇ. ಮಾರನೆಗೆ ಇದು ಕೆರಗೋಡಿಂದ ಮಂಡ್ಯಗೆ ಜಾಥವನ್ನ ಕೈಗೊಂಡ್ರು. CT ರವಿಯವರು ಬಂದಿದ್ರು, ನಮ್ಮ ಜನಾರ್ದನ ರೆಡ್ಡಿ ಅಣ್ಣ ಬಂದಿದ್ರು, ಎಲ್ಲರೂ ಬಂದಿದ್ರು. 1,000ಕ್ಕಿಂತ ಹೆಚ್ಚು ಕಾರ್ಯಕರ್ತರು ಕೆರಗೋಡಿಂದ ಮಂಡ್ಯಕ್ಕೆ 16 ಕಿಲೋಮೀಟರ್ ಇದೆ. ಬರ್ಬೇಕಾದ್ರೆ ಹೊಡೆದ್ರು, ಕಲ್ಲುಗಳು ಹೊಡೆದ್ರು, ಫ್ಲೆಕ್ಸ್ಗಳಿಗೆ ಬೆಂಕಿ ಹಾಕಿದ್ರು. ಅಧ್ಯಕ್ಷರೇ, ಉಡುಪಿಯಲ್ಲಿ ಕಲ್ಲು ದೇವಸ್ಥಾನಗಳ ಮಧ್ಯೆ ಇದ್ರು. ಕನಕನ ಭಕ್ತಿಗೆ ಮೆಚ್ಚಿ ಆ ಕಲ್ಲು ಛಿದ್ರ ಆಗಿ ತಿರುಗಿ ಕನಕನಿಗೆ ದರ್ಶನ ಕೊಟ್ಟಂತ ಊರಿದು. ಅಲ್ಲಿ ಕನಕನ ಫ್ಲೆಕ್ಸ್ ಹಾಕಿದ್ರು ಕನಕ ಭವನದ ಮೇಲೆ, ಅದಕ್ಕೆ ಕಲ್ಲು ಹೊಡೆದ್ರು ಅಧ್ಯಕ್ಷರೇ. ಕನಕನ ಫ್ಲೆಕ್ಸ್ ಹರಿದೋಯ್ತು. ರಾಮ ಕೃಷ್ಣ ಒಂದೇ ಅಂತ ಇರುವಾಗ ಕನಕನಿಗೆ ಕಲ್ಲು ಹೊಡಿತಾರೆ ಅಂದ್ರೆ ಇವ್ರು ಇನ್ನೆಂತವ್ರು ಅಧ್ಯಕ್ಷರೇ? ಬಹಳ ನೋವಿನ ಸಂಗತಿ. ದಾಂಧಲೆಗಳನ್ನ ಮಾಡಿದ್ರು. ನಾವು ಒಕ್ಕಲಿಗರು, ನಾವು ಅನ್ನ ಕೊಡೋರು, ನಮ್ಮೂರ್ಗೆ ದಯವಿಟ್ಟು ಬೆಂಕಿ ಹಾಕ್ಬೇಡಿ, ಅಲ್ಲೇನು ಆಗಿಲ್ಲ, ಶಾಂತವಾಗಿದೆ.
ಇಬ್ರು ಮಾತಾಡ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾವು
ಮಾತಾಡಿ, ಮಾತಾಡಿ
ಮಾತಾಡ್ದೇನ?
ಜನ.
ಮಾತಾಡ್ತೀನಿ,
ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಆಗ್ಲಿ. ಈಗ ನೀವು ಕ್ಲಾರಿಫಿಕೇಶನ್ ಅಲ್ಲ, ನೀವು ಮಾತಾಡಂಗ ಮಾತಾಡಿ. ನೀವು ಮಾತಾಡಿ ಈಗ, ನೀವು ಮಾತಾಡಿ.
ಕೂರ್ಸಿ ಸರ್. ಅಲ್ಲ, ಮಾತಾಡ್ತೇನೆ, ಕೂರಿಸ್ಬೇಕಲ್ಲ.
ಅಲ್ಲ, ನೀವು ಮಾತಾಡಿ.
ಹರೀಶ್, ಮಾತಾಡಕ್ ಅವಕಾಶ ಕೊಡ್ತಾರೆ ಸಭಾಧ್ಯಕ್ಷ.
ಚನ್ನಬಸಪ್ಪ ಮಾತಾಡಿ. ನಮಗೆ ರಂಗನಾಥ್ ಕುಮಾರ್ ಕೂತ್ಕೊಳ್ಳಿ, ನೀವು ಮಾತಾಡಿ.
ಇವ್ರ ಯಾವ ವಿಧದಲ್ಲಿ ಮಾತಾಡ್ತಾರೆ ಇವರು?
ನೀವು ಮಾತಾಡೋ ಕ್ಲಾರಿಫಿಕೇಶನ್ ಕೇಳಿ.
ನಿಯಮದ ಅಡಿಯಲ್ಲಿ
ಚನ್ನಬ ಮಾತಾಡಲ್ಲ, ನೆಕ್ಸ್ಟ್ ಮಾತಾಡಿ. ನೀವು ಮಾತಾಡಿ, ನೀವು ಮಾತಾಡಿ. ಚನ್ನಬಸಪ್ಪ ಅವರೇ ಮಾತಾಡಿ.
ಮಾತಾಡ್ತೀನಿ,
ಇಲ್ಲ ಬೇಗ ಕೊಡ್ತೇನೆ ಈಗ ಮಾತಾಡಿ.
ಆಯ್ತು ಆಯ್ತು ಆಯ್ತು, 3 ಸಲ ಎದ್ದು ನಿಂತ್ಕೊಂಡೆ ಕೂರ್ಸಿದಿರಿ.
ಸ್ಟಾರ್ಟ್ ಮಾಡಿ. ಅಲ್ಲ, ಮತ್ತೆ ಅವ್ರು ಮಾತಾಡುವಾಗ ಮಾತಾಡ್ಲಿ.
2 ನಿಮಿಷ ಅವಕಾಶ ಕೊಡಿ.
ಸನ್ಮಾನ್ಯ
ಅವ್ರಿಗೆ ಕೊಟ್ಟಿದ್ದೀರಾ ಅಂದ್ರೆ
ಅವ್ರು ನೋಡಿ, ಅವ್ರು ಮಂಡ್ಯದವರು, ಇವ್ರು ಮಂಗಳೂರಿನವ್ರು, ಅವ್ರಿಗೆ ಅಲ್ಲಿ ಸಂಬಂಧ ಇಲ್ಲ. ನೀವು ಮಾತಾಡಿ, ನೀವು ಮಾತಾಡಿ,
ಮಂಗಳೂರು ನಾಯಕರಿಗೆ ಇದು 2 ನಿಮಿಷ ಅವಕಾಶ ಕೊಡಿ, 2 ನಿಮಿಷ.
ಮಾತಾಡಿ, ಮಾತಾಡಿ.
ರೂಲ್ಸ್ ವೈಲೇಟ್ ಆಗ್ಬಿಟ್ಟಿದೆ.
ಮಾತಾಡಿ.
ಅವ್ರಿಗೂ ಒಂದ್ಸರಿ ಕೊಟ್ಬಿಡಿ.
ಮಾತಾಡಿ.
ಇದೇ ವಿಚಾರವಾಗಿ ಇಡೀ ದಿನ ಸದನದಲ್ಲಿ ಚರ್ಚೆ ನಡೆದಿದ್ದು, ಮಂಡ್ಯ ಶಾಸಕ ರವಿ ಗಣಿಗ ಅವರು ಮಂಡ್ಯದಲ್ಲಿ ಏನು ನಡೆಯಿತು ಎಂದು ವಿವರಿಸಿದ್ದಾರೆ. ಈ ವೇಳೆ ಶಾಸಕ ರವಿ ಗಣಿಗ ಮಂಡ್ಯದವರು ಯಾರು ಹನುಮಧ್ವಜದ ವಿಚಾರದಲ್ಲಿ ಗಲಾಟೆ ಮಾಡಿಲ್ಲ, ಅದು ಹೊರಗಿನಿಂದ ಬಂದ ಜನರು ಮಾಡಿದ್ದು ಎಂದು ಹೇಳಿದ್ದಾರೆ. ಈ ವೇಳೆ ಮಂಗಳೂರಿನವರು ಗಲಾಟೆಯಲ್ಲಿ ಭಾಗಿಯಾಗಿದ್ರು ಹಾಗೂ ಕಲ್ಲು ಹೊಡೆದಿದ್ದಾರೆಂದು ಆರೋಪಿಸುತ್ತಾರೆ. ಉಡುಪಿಯಲ್ಲಿ ಕನಕನನ್ನು ಗೌರವಿಸುವವರು ಮಂಡ್ಯದಲ್ಲಿ ಕನಕ ಗೋಪುರಕ್ಕೆ ಕಲ್ಲು ಹೊಡೆದು ಹಾನಿ ಮಾಡಿದ್ದಾರೆಂದು ಹೇಳಿದರು. ಈ ವಿಚಾರ ಮತ್ತೆ ಸದನದಲ್ಲಿ ಗದ್ದಲ ಎಬ್ಬಿಸಿದ್ದು, ಶಾಸಕ ಭರತ್ ಶೆಟ್ಟಿ, ಹರೀಶ್ ಪೂಂಜಾ, ರಾಜೇಶ್ ನಾಯ್ಕ್ ಹಾಗೂ ಸುನಿಲ್ ಕುಮಾರ್ ಅವರು ಶಾಸಕ ರವಿ ಗಣಿಗ ಮೇಲೆ ಹರಿಹಾಯ್ದಿದ್ದಾರೆ. ಈ ವಿಚಾರದಲ್ಲೂ ಸ್ಪೀಕರ್ ಖಾದರ್ ಅವರು ಕರಾವಳಿ ಶಾಸಕರಿಗೆ ಕ್ಲಾಸ್ ತೆಗೆದುಕೊಂಡರು. ಅನಗತ್ಯ ಪದ ಬಳಕೆ ಮಾಡಿದರೆ ಕಡತದಿಂದ ತೆಗೆಯುವುದಾಗಿಯೂ ಹೇಳಿದರು. ಅಷ್ಟೇ ಅಲ್ಲದೆ ಮಂಡ್ಯದವರು ಅವರ ಜಿಲ್ಲೆಯ ಸಮಸ್ಯೆ ಮಾತನಾಡಿದರೆ ಮಂಗಳೂರಿನವರಿಗೆ ಏನು ಕೆಲಸ ಎಂದು ಪ್ರಶ್ನೆ ಮಾಡಿದ್ದಾರೆ. ತಮಗೆ ಮಾತನಾಡಲು ಅವಕಾಶ ಕೊಡಿ ಎಂದು ಕೇಳಿದ ಶಾಸಕರಿಗೆ ಇದು ಚರ್ಚೆಯ ಅವಧಿಯಲ್ಲ ಎಂದು ಹೇಳಿ ಸುಮ್ಮನಾಗಿಸ್ತಾರೆ. ಒಟ್ಟಾರೆ ಸದನವನ್ನ ಸರಿಯಾದ ರೀತಿಯಲ್ಲಿ ಕೊಂಡೊಯ್ಯಲು ಸ್ಪೀಕರ್ ಖಾದರ್ ಅವರು ಸದಸ್ಯರಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಅಂದ್ರಲ್ಲ ರೆಕಾರ್ಡಿಗೆ ಹೋಗಿದ್ದು, ಮತ್ತೇನ್ ಬೇಕೀಗ?
ಮಾತಾಡಿ.
ಏನ್ ಹೌಸ್ ನಡಿಬಾರ್ದ, ಇದೇ ನಡಿಬೇಕಾ?
ರೆಕಾರ್ಡ್ ತೆಗಿತೇನೆ ಅಂತ ಮಾತಿದ್ದ ರೆಕಾರ್ಡ್ ತೆಗಿತೇನೆ.
ಅವ್ರು.
ಮಾತಾಡಿ.